ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಥವಾ ನಡೆಯುತ್ತಲೇ ಬರ್ತಿರುವಂತಹ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸರಣಿ ಕೊಲೆಗಳು, ಅತ್ಯಾಚಾರಗಳು, ದೌರ್ಜನ್ಯ ಇವಾಗೆಲ್ಲ ಇವಕ್ಕೆಲ್ಲ ಒಂದು ಅಂತ್ಯ ಕಾಣುತ್ತಾ ಅಂದರೆ ಅಂತ್ಯವಂತೂ ಕಾಣ್ತಾ ಇಲ್ಲ. ಆದರೆ ದಿನಕ್ಕೊಂದು ಬೆಳವಣಿಗೆ ಅಂತೂ ಜೋರಾಗಿ ನಡೀತಾ ಇದೆ. ಆ ಬೆಳವಣಿಗೆಗಳ ಅಂತ್ಯ ಏನಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಸಹ. ಹಾಗಾದರೆ ಏನೀಗ ಕಾಣಿಸ್ತಿರೋದು ಅಂದರೆ, ಪೊಲೀಸರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಡೀ ಜಗತ್ತಿಗೆ ಗೊತ್ತು, ಒಬ್ಬ ಪೌರಕಾರ್ಮಿಕ ಬಂದು ನಾನು ಈ ಹಿಂದೆ ಸಾಕಷ್ಟು ಹೆಣಗಳನ್ನು ಹೂತಿಟ್ಟಿದ್ದೀನಿ, ಅವುಗಳನ್ನು ತೋರಿಸ್ತೀನಿ, ಜಾಗವನ್ನು ತೋರಿಸ್ತೀನಿ, ಎಲ್ಲವನ್ನೂ ಮಾಡ್ತೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳಿ ಒಂದು ದೂರು ಕೊಟ್ಟು ಅದೇ ಒಂದು ಸಾಕ್ಷಿಯನ್ನು ತನ್ನ ಮಾತುಗಳನ್ನು ಜಡ್ಜ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಟ್ಟು ಎಲ್ಲ ಕೊಟ್ಟ ಮೇಲೂ ಸಹ ಈಗ ಪೊಲೀಸರು ಹೇಳ್ತಿದ್ದಾರೆ, ಆ ಸಾಕ್ಷಿಯ ಇರುವಿಕೆಯ ಬಗ್ಗೆ ನಮಗೆ ಅರಿವಿಲ್ಲ, ಹಾಗಾಗಿ ಅವರಿಗೆ ರಕ್ಷಣೆ ಕೊಡೋದಕ್ಕೆ ಬರೋದಿಲ್ಲ. ಸಿಂಪಲ್, ಸ್ಪಷ್ಟವಾಗಿ ಪೊಲೀಸರು ಏನೋ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಇಡೀ ಸಮಾಜಕ್ಕೆ. ನೀವು ಎಷ್ಟು ಬಾಯಿ ಬಡ್ಕೊಂಡ್ರು ಸರಿ, ಏನೇ ಮಾಡಿದ್ರು ಸರಿ, ಈ ಪ್ರಕರಣದಲ್ಲಿ ಈ ಧರ್ಮಸ್ಥಳದ ಸುತ್ತಮುತ್ತ ಧರ್ಮಸ್ಥಳದಲ್ಲೇ ನಡೆದಿರುವಂತಹ ಯಾವುದೇ ಕೊಲೆ, ಅತ್ಯಾಚಾರ, ದೌರ್ಜನ್ಯ ಯಾವುದಕ್ಕೂ ನ್ಯಾಯ ಸಿಗೋದಿಲ್ಲ, ನ್ಯಾಯ ಸಿಗಲ್ಲ ಅನ್ನುವಂತಹ ಪರೋಕ್ಷವಾದ ಹೇಳಿಕೆಯನ್ನ ಪೊಲೀಸರು ಈ ಹೇಳಿಕೆಯ ಮೂಲಕ ಕೊಡ್ತಿದ್ದಾರೆ, ಈ ಹೇಳಿಕೆಯ ಮೂಲಕ ಕೊಡ್ತಿದ್ದಾರೆ. ಅದಕ್ಕೆ ತಿರುಗೇಟು ಕೊಟ್ಟಿರುವಂತಹ ಆ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದಿದ್ದಾರಲ್ಲ, ಅವರನ್ನು ನೋಡ್ಕೊಳ್ತಿರುವಂಥವ್ರು ಹೇಳ್ತಿದ್ದಾರೆ, ಅವರು ಜೀವಂತವಾಗಿದ್ದಾರೆ, ಅವರು ಬರ್ತಾರೆ, ಸಾಕ್ಷಿ ಹೇಳ್ತಾರೆ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ, ಅವರ ಇರುವಿಕೆಯ ಬಗ್ಗೆ ನಮಗೆ ಅರಿವಿಲ್ಲ, ಅಂತಹ ಅಂಥವರಿಗೆ ರಕ್ಷಣೆ ಕೊಡಲು ಸಾಧ್ಯವಿಲ್ಲ ಪೊಲೀಸರ ಹೇಳಿಕೆ. ಸೊ ಏನು ಸ್ಪಷ್ಟ ಸಂದೇಶ ಅನ್ನೋದು ನಿಮಗೆ ಅರ್ಥ ಆಗಿರುತ್ತೆ. ಹಾಗಾದರೆ ಏನಾಗಬಹುದು ಈ ಪ್ರಕರಣದಲ್ಲಿ? ಇಪ್ಪತ್ತಿಪ್ಪತ್ತೈದು ವರ್ಷಗಳ ನಂತರ ಈಗ ತಲೆಬುರುಡೆ, ಅಸ್ಥಿಪಂಜರಗಳು ಎಲ್ಲವೂ ಎಲ್ಲೋ ಇದ್ದಾವೆ ಅಂತ ಒಬ್ಬರು ಹೇಳ್ಕೊಂಡು ಬಂದಿದ್ದಾರಲ್ಲ, ಅದೇ ರೀತಿ ಇನ್ನೊಂದು ಐವತ್ತು ವರ್ಷಗಳ ನಂತರ ಯಾರಾದರೂ ಬರ್ತಾರೆ, ಸತ್ಯ ನ್ಯಾಯವನ್ನ ಹೂತಾಕಿದ್ರು, ಅದರ ತಲೆಬುರುಡೆ ತಲೆಬುರುಡೆ ಅಸ್ಥಿಪಂಜರವನ್ನು ನಾನು ತೋರಿಸ್ತೀನಿ ಬನ್ನಿ ಅಂತ ಯಾರಾದರೂ ಬರ್ತಾರೆ. ಆ ಮಟ್ಟಕ್ಕೆ ಧರ್ಮಸ್ಥಳದಲ್ಲಿ ನ್ಯಾಯ ಸತ್ಯವನ್ನ ಹೂತು, ಆಳಕ್ಕೆ ಹೂತು ಸಮಾಧಿ ಮಾಡಿಬಿಟ್ಟಿದ್ದಾರೆ, ಸಮಾಧಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆಲ್ಲಕ್ಕೂ ಕಾರಣ ಯಾರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಅವನು ಎಲ್ರಿಗೂ ಹೇಳ್ತಾನೆ, ನಿಮ್ಮದು ಏನೇ ಇದ್ದರೂ ಸಹ ಕಷ್ಟ ಅಥವಾ ಸುಖ, ಬಂದು ದೇವರಲ್ಲಿ ಹೇಳ್ಕೊಳ್ಳಿ ಅಂತ. ಅವನು ಮಾತ್ರ ಕೋರ್ಟಿಗೆ ಹೋಗಿ ಸ್ಟೇ ತಗೊಂಡು ಬರ್ತಾನೆ. ಅವನು ಹೇಳ್ಬೋದಲ್ಲ, ದೇವರಿದ್ದಾನೆ, ನಾನು ಸತ್ಯದ ಹಾದಿಯಲ್ಲಿದ್ದೀನಿ, ನಾನು ಯಾವ ಸ್ಟೇನು ತಗೊಳ್ಳೋದಿಲ್ಲ, ಸತ್ಯ ನನ್ನನ್ನು ಕಾಪಾಡುತ್ತೆ, ದೇವರು ಕಾಪಾಡ್ತಾರೆ ಅಂತ ಹೇಳ್ಬೋದಲ್ಲ. ಅವನು ಅದನ್ನು ಮಾಡ್ತಿಲ್ಲ. ಅವನು ಸ್ಟೇ ತಗೊಂಡು ಬಂದ್ಬಿಡ್ತಾನೆ. ನನ್ನ ಹೆಸರು ಹೇಳಂಗಿಲ್ಲ, ಆ ಕ್ಷೇತ್ರದ ಹೆಸರು ಹೇಳಂಗಿಲ್ಲ, ಅದು ಮಾಡಂಗಿಲ್ಲ, ಇದು ಮಾಡಂಗಿಲ್ಲ. Stay stay, injunction injunction, stay. ಬಾ, ಮಾನಗೆಟ್ಟ ಜನ್ಮ ಅವನದು ಅಂದರೆ ಆ ಮಟ್ಟಕ್ಕೆ ದೊಡ್ಡ ಮಾನಗೆಟ್ಟ ಜನ್ಮ. ಇನ್ನು ಆ ಮಾನಗೆಟ್ಟ ಜನ್ಮವನ್ನು ರಕ್ಷಣೆ ಮಾಡ್ತಿರೋದು ಯಾರು ಅನ್ನೋದಾದರೆ ಎಲ್ಲರೂ ಎಲ್ಲರೂ ಎಲ್ಲ ರಾಜಕೀಯ ಪಕ್ಷದವರು, ಎಲ್ಲ ಸ್ತರದ ನಾಯಕರು, ಎಲ್ಲ ಸ್ತರದ ಪೊಲೀಸರು, ಎಲ್ಲ ಸ್ತರದ ಜನಗಳು, ಒಬ್ಬೊಬ್ಬೊಬ್ಬೊಬ್ಬ ಒಬ್ಬರಲ್ಲ ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರೂ ಎಲ್ಲರೂ ಕಂತ್ರಿತನದಲ್ಲಿ ಸಹಭಾಗಿಗಳಾಗಿ ಸಾಮಾನ್ಯ ಜನ ಸತ್ರೇನು ಹೋದ್ರೇನು ನನ್ನ ಮನೆಯವ್ರಿಗೆ ಏನೂ ಆಗಿಲ್ಲವಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಇದ್ದಂಗಿದೆ ಅವರು ಎಲ್ಲರೂ. ಅದರ ಜೊತೆಗೆ ಸತ್ತು ಹೋದಂತೆ ಮಲಗಿರುವಂತಹ ಮಾಧ್ಯಮಗಳು, ಅದರಲ್ಲೂ ಕನ್ನಡ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು ಒಂದಷ್ಟು ಬಾಯಿ ಬಡ್ಕೊಳ್ತಿದ್ದಾವೆ. ಅವು ಗೋಧಿ ಮಾಧ್ಯಮಗಳೇ, ಅವುಗಳಿಗೆ ಇನ್ನೂ ಪ್ಯಾಕೆಟ್ಟು ಅಥವಾ ಬೆದರಿಕೆ ತಲುಪಿಲ್ಲ ಅನ್ಸುತ್ತೆ. ಆಮೇಲೆ ಸೈಲೆಂಟ್ ಆಗ್ತಾರೆ. ರಾಷ್ಟ್ರೀಯ ಮಾಧ್ಯಮಗಳನ್ನು ನಾನು ನಂಬಲ್ಲ, ಈಗ ಎಗರಾಡ್ತಿದ್ದಾರೆ. ಯಾಕೆಂದರೆ ಅವರಿಗೆ ಧರ್ಮಸ್ಥಳ ಅನ್ನೋದು ಯಾವುದೋ ಒಂದು ಊರು, ಒಂದು ಜಾಗ ಅನ್ನುವ ಮನಸ್ಥಿತಿ ಮಾತ್ರ ಇದೆ. ಇಲ್ಲಿ ಇರುವಂತಹ ಆಳದ ರಾಜಕೀಯ ದೌರ್ಜನ್ಯ, ರೇಪಿಸ್ಟ್ಗಳು, ಕೊಲೆಗಡುಕರು, ಅವರ ಕ್ರೌರ್ಯದ ಆಳ ತಿಳಿದುಬಿಟ್ರೆ ಅವರು ಸಹ ಕನ್ನಡ ಮಾಧ್ಯಮದವ್ರ ಥರ ಸುಮ್ಮನೆ ಆಗ್ಬಿಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಅದು ನಡೆಯುತ್ತೆ. ಈಗ ಕನ್ನಡ ಮಾಧ್ಯಮದವರು ಅದನ್ನೇ ಮಾಡ್ತಿರೋದು. ಬೆನ್ನು ಮೂಳೆ ಇಲ್ಲದ, ನರ ಇಲ್ಲದ ಅಯೋಗ್ಯರು, ಹೇಡಿಗಳು ಎಲ್ಲರೂ ಸೇರಿಕೊಂಡು ಮಾಧ್ಯಮದಲ್ಲಿ ಕೂತಿದ್ದಾರೆ ಅನ್ನೋ ಮಟ್ಟಕ್ಕೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅದರ ಜೊತೆಗೆ ಸಣ್ಣದೊಂದು ಬೈಕ್ ಟಚ್ ಆಗಿ ಟಚ್ ಮಾಡಿದವನು ಅಥವಾ ಟಚ್ ಆದವನು ಇಬ್ಬರಲ್ಲೊಬ್ಬರು ಮುಸ್ಲಿಂ ಆಗಿದ್ದರೆ ಹಿಂದೂಗಳ ಮೇಲೆ ದೌರ್ಜನ್ಯ ಅಂತ ಬೀದಿಗೆ ಬರುವ ಪುಡಿ ರೌಡಿಗಳು, ದೊಡ್ಡ ರೌಡಿಗಳು, ಆತಂಕವಾದಿಗಳು, ಉಗ್ರವಾದಿಗಳು, ಹಿಂದುತ್ವದ ಹೆಸರಿನಲ್ಲಿ ಏನೆಲ್ಲ ಮಾಡುವಂತಹ ದೊಡ್ಡ ದೊಡ್ಡ ಪುಡಾರಿಗಳು, ಪುಡಾಂಗುಗಳು ಈಗ ಬಾಯಿಗೆ ಬೀಗ ಜಡ್ಕೊಂಡು ಕೂತಿದ್ದಾರೆ. ಬಾಯಿಗೆ ಬೀಗ. ನೂರಾರು ಹಿಂದೂ ಹೆಣ್ಣು ಮಕ್ಕಳ ಹೆಣಗಳನ್ನು ಊತಾಕಿದ್ದೀನಿ ಅಂತ ಒಬ್ಬ ಹೇಳ್ತಿರ್ಬೇಕಾದ್ರೆ ಅದನ್ನು ಮಾಡಿಸಿದವನು ಒಂದೇ ಒಂದು ವಂಶದ ವ್ಯಕ್ತಿ, ಆ ವ್ಯಕ್ತಿ ಮತ್ತು ಆ ವಂಶದವರೇ ಅದನ್ನು ಮಾಡ್ತಿರೋದು ಅಂತ ಹೇಳ್ತಿದ್ರು ಕೂಡ ಎಲ್ಲರೂ ಎಲ್ಲರೂ ಎಲ್ಲವನ್ನೂ ಮುಚ್ಕೊಂಡಿದ್ದಾರೆ. ಎಲ್ಲರೂ ಎಲ್ಲವನ್ನೂ ಮುಚ್ಕೊಂಡಿದ್ದಾರೆ. ರಾಜಕಾರಣಿಗಳದು ಅದೇ ಬಾಳು, ಎಲ್ಲ ಪಕ್ಷಗಳು, ಮಾಧ್ಯಮದವ್ರದ್ದು ಅದೇ ಬಾಳು.
ಈ ಹಿಂದುತ್ವ ಪಂದುತ್ವ ಅಂದ್ಕೊಂಡು ಓಡಾಡ್ತಿರ್ತಾರಲ್ಲ, ಅವರದು ಅದೇ ಹೇಡಿತನ. ಹಾಗಾದರೆ ನ್ಯಾಯ ಎಲ್ಲಿ ಸಿಗತ್ತೆ? ಅದಕ್ಕೆ ಪೊಲೀಸರು ಸೂಚನೆಗಳನ್ನು ಕೊಟ್ಟಿರೋದು, ಸಾಕ್ಷಿಯ ಇರುವಿಕೆಯ ಅರಿವು ಇಲ್ಲ, ಅಂಥವರಿಗೆ ರಕ್ಷಣೆ ಕೊಡಲು ಸಾಧ್ಯವಿಲ್ಲ. ಒಂದು ಕ್ಲೂ ಸಹ ಕೊಟ್ಟಿದ್ದಾರೆ, ಆ ಸಾಕ್ಷಿಗೆ ಏನು ಬೇಕಾದ್ರೂ ಆಗ್ಬೋದು ಅಂತ ಕ್ಲೂ ಕೊಟ್ಟಿರೋದು ಪೊಲೀಸರು. ರಕ್ಷಣೆ ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದಾರಲ್ಲ, ಅವ್ರೇನು ಮಾಡ್ತಾರೆ? ಪೊಲೀಸರನ್ನು ನಾವಿಲ್ಲಿ ಟೀಕೆ ಮಾಡಿ ಏನೂ ಲಾಭ ಇಲ್ಲ. ಅವರು ಕೇವಲ ಮೇಲಿಂದ ಬರುವ ಆರ್ಡರ್ಗಳನ್ನು ಫಾಲೋ ಮಾಡುವಂತಹ ಫಾಲೋವರ್ಸ್ ಅಷ್ಟೇನೆ, ಅವ್ರು ಸರ್ವೆಂಟ್ಗಳು ಅವರು. ಆದರೆ ಅಧಿಕಾರದಲ್ಲಿ ಕೂತಿದ್ದಾರಲ್ಲ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇವತ್ತಿನವರು, ಈ ಹಿಂದಿನವರು, ಆ ಹಿಂದಿನವರು, ಜಗದೀಶ್ ಶೆಟ್ಟರ್, ಅದಾದ ಮೇಲೆ ಮಿಸ್ಟರ್ ಕುಮಾರಸ್ವಾಮಿ, ಅದಾದ ಮೇಲೆ ಈಗ ಮಿಸ್ಟರ್ ಸಿದ್ದರಾಮಯ್ಯ, ಇವರೇನು ಮಾಡ್ತಿದ್ದಾರೆ? ಇವರಿಗೂ ದಮ್ಮಿಲ್ಲ, ತಾಕತ್ತಿಲ್ಲ, ಧೈರ್ಯ ಇಲ್ಲ ಅಷ್ಟೇ. ಹೋಗಿ ಅವನ ಕಾಲಿಗೆ ಬಿದ್ದು ಬರ್ತಾರೆ. ಅವನ ಕಾಲಿಗೆ ಬಿದ್ದ ಮೇಲೆ, ಒಂದು ಸಲ ಅವನ ಕಾಲಿಗೆ ಬಿದ್ದ ಮೇಲೆ ಅವನ ವಿರುದ್ಧ ಕ್ರಮ ಕೈಗೊಳ್ತಾರೆ ಅಂತ ನಂಬೋದು ಹೇಗೆ? ಆ ಧೈರ್ಯ ಬರೋದು ಹೇಗೆ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಎಲ್ಲರೂ ಹೇಡಿಗಳು, ಸತ್ತವರು ಮಾತ್ರ ಸತ್ತ ಜಾಗ ಸರಿ ಇಲ್ಲ ಅಂದ್ಕೊಂಡು ಅವರವರ ಆತ್ಮಗಳು ಅದೇ ಗುಂಡಿಗಳಲ್ಲಿ ಎಲ್ಲಿ ಮಲಗಿದಾರೋ ಅಲ್ಲೇ ಮಲಗಿದ್ರೆ ಒಳ್ಳೆಯದು. ಅದನ್ನು ತೋಡಿ ತೆಗೆದು ಮತ್ತೆ ಒಂದಷ್ಟು ಹಿಂಸೆ ಮಾಡ್ಕೊಳ್ಳೋದು ಬೇಡ. ತೋಡಿ ತೆಗೆದು ಮತ್ತೆ ಹಿಂಸೆ ಮಾಡ್ಕೊಳ್ಳೋದು ಬೇಡ, ರಾಡಿ ಮಾಡ್ಕೊಳ್ಳೋದು ಬೇಡ. ಯಾಕೆಂದರೆ ಇವರೆಲ್ಲರೂ ಸಮಾನ ಅಪರಾಧಿಗಳು. ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನು ಜಗತ್ತಿನಾದ್ಯಂತ ಜಗತ್ತಿನಾದ್ಯಂತ ಹರಾಜಾಗ್ತಿದ್ದಾರೆ. ಒಬ್ಬನಿಗೆ ಹೆದರಿ ಇಡೀ ರಾಜ್ಯದ ಮಾನವನ್ನು ಹರಾಜಾಗ್ತಿದ್ದಾರೆ. ಅದರ ಸೂಚನೆಯನ್ನೇ ಪೊಲೀಸರು ಕೊಟ್ಟಿರೋದು. ಸಾಕ್ಷಿಯ ಇರುವಿಕೆಯ ಬಗ್ಗೆ ಅರಿವಿಲ್ಲ ಅಂಥವರಿಗೆ ರಕ್ಷಣೆ ಕೊಡಲು ಬರುವುದಿಲ್ಲ. ವಾಹ್, ಸೂಪರ್ ಪ್ರಜಾಪ್ರಭುತ್ವ. ತಲೆ ಚಚ್ಕೋಬೇಕು ಅಷ್ಟೇ. ಸೊ ಧರ್ಮಸ್ಥಳದಲ್ಲಿ ನಡೆದಿರುವಂತಹ, ನಡ್ಕೊಂಡು ಬರ್ತಿರುವಂತಹ, ಇನ್ನೂ ನಡೀತಾ ಇರುವಂತಹ, ಮುಂದೆಯೂ ನಡೆಯಬಹುದಾದಂತಹ ಯಾವ ಕೃತ್ಯಗಳಿಗೂ ನ್ಯಾಯ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ, ಯಾರ ಕೈಲಿ ಏನು ಮಾಡೋಕ್ಕಾಗಲ್ಲ. ಆ ಮನಸ್ಥಿತಿಗೆ ಎಲ್ಲರೂ ಬಂದಾಗಿದೆ, ಎಲ್ಲರೂ ಬಂದಾಗಿದೆ ಅಷ್ಟೇ. ಆ ಮನಸ್ಥಿತಿಗೆ ಎಲ್ಲರೂ ಬಂದಾಗಿದೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದು ಅಪರಾಧ ಆಗುತ್ತೆ. ಅದನ್ನೇ ಪೊಲೀಸರು ಇಲ್ಲಿ ಹೇಳಿರೋದು, ಇರುವಿಕೆಯ ಬಗ್ಗೆ, ಸಾಕ್ಷಿಯ ಇರುವಿಕೆಯ ಬಗ್ಗೆ ಅರಿವಿಲ್ಲ, ಹಾಗಾಗಿ ಅಂಥವರಿಗೆ ರಕ್ಷಣೆ ಕೊಡಲು ಸಾಧ್ಯವಿಲ್ಲ ಅಷ್ಟೇ, ಏನೂ ಇಲ್ಲ. ಸೊ ಇಂತಹದೇ ವಿಶೇಷ ಪ್ರಖರ ವಿಶ್ಲೇಷಣೆಗೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.